ನಮಸ್ಕಾರ. ನಮ್ಮೆಲ್ರಿಗೂ ಇಂಡಿಯನ್ ಸಿಟಿಸನ್ ಅಂತ ಹೇಳೋದಕ್ಕೆ ಒಂದು ಪುರಾವೆ, ಅಂದರೆ ಒಂದು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು. ಈ ಡಾಕ್ಯುಮೆಂಟ್ಸು ನಾವು ಇಷ್ಟು ವರ್ಷದಿಂದ ಯೂಸ್ ಮಾಡ್ಕೊಂಬಂದಿರುವಂಥದ್ದು ಮೇಜರಾಗಿ Aadhar card. ನಿಮಗೆ ನೆನಪಿರೋ ಹಾಗೆ ಇವಾಗ if in case ಯಾವುದಾದ್ರೂ ಒಂದು ಅಪ್ಲಿಕೇಶನ್ನ ಹಾಕಿದಾಗ ಕೆಲವೊಂದು ಕಡೆ ಕೆಲವೊಂದು ಡಾಕ್ಯುಮೆಂಟ್ಸ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಸ್ಪೆಷಲಿ ಪಾನ್ ಕಾರ್ಡ್ನ ನಮಗೆ ಅಕ್ಸೆಪ್ಟ್ ಮಾಡೋದಿಲ್ಲ. ಯಾಕಂದರೆ ಬರೀ IT ರಿಟರ್ನ್ಸ್ಗೆ ಮತ್ತು ಏನೇ ಒಂದು ಫಂಡ್ ಟ್ರಾನ್ಸಾಕ್ಷನ್ಸ್ಗಿದ್ರೆ ಮಾತ್ರ ನಮಗೆ pan card use ಆಗುತ್ತೆ. ಬಟ್ ಅದನ್ನು ಡಾಕ್ಯುಮೆಂಟ್ ಅಂತ ಹೇಳಿ ಸರ್ಕಾರ ಕನ್ಸಿಡರ್ ಮಾಡ್ತಾ ಇರಲಿಲ್ಲ. ಏನಕ್ಕೆ ಬೇರೆ ಬೇರೆ ಇವಾಗ ಎಲ್ಲಾದರೂ ನಾವು ಟ್ರಾವೆಲ್ ಮಾಡಿದಾಗ if in case ಎಲ್ಲಾದರೂ ಹಾಲ್ಟ್ ಆಗಬೇಕು, ರೂಮಿಗೆ ಹೋಗಬೇಕು ಅಂತ ಅಂದಾಗ Aadhar card ಕೇಳ್ತಾರೆ ಹೊರತು ಪಾನ್ ಕಾರ್ಡ್ನ ಎಲಿಜಿಬಿಲಿಟಿ ತೊಗೋತಾ ಇರಲಿಲ್ಲ. pan card ಕೊಟ್ಟರೆ ಯಾರು ಅಕ್ಸೆಪ್ಟ್ ಮಾಡಲ್ಲ. DL ಮಾಡಿಸ್ಕೊಳಕ್ಕೆ ಹೋಗ್ತೀರಾ, ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ pan card ಕೊಟ್ಟರೆ ಅಕ್ಸೆಪ್ಟ್ ಮಾಡೋದಿಲ್ಲ. Aadhar card ಕೊಡಬೇಕಾಗುತ್ತೆ, ಇಲ್ಲಾಂದರೆ ಮನೆದು ಬೇರೆ ಡಾಕ್ಯುಮೆಂಟ್ಸ್, ಪಾಸ್ಪೋರ್ಟ್ ಎಲ್ಲ ಈ ರೀತಿ ಕೊಡಬೇಕಾಗುತ್ತೆ. ಇಷ್ಟು ವರ್ಷ ನಾವೆಲ್ಲ ಅನ್ಕೊಂಡಿದ್ದೇನು, Aadhar card ಮುಖ್ಯವಾಗಿರುವಂಥ ಒಂದು ಡಾಕ್ಯುಮೆಂಟು. ಇದಕ್ಕೆ ಇವಾಗ 10 ವರ್ಷದಿಂದ ಯಾರೆಲ್ಲ ಡಾಕ್ಯುಮೆಂಟ್ನ ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆ ಅಪ್ಡೇಟ್ ಕೂಡ ಮಾಡಿಸೋದಕ್ಕೆ ಹೇಳಿದ್ದಾರೆ, ಎಲ್ಲ ಮಾಡಿದ್ದಾರೆ. ಬಟ್ ಇವಾಗ ಕೇಂದ್ರ ಸರ್ಕಾರದಿಂದ ಒಂದು ಮಾಹಿತಿ ಬಂದಿರುವಂಥದ್ದು ಏನು ಅಂತ ಅಂದರೆ, ಇನ್ನು ಮುಂದೆ ಇಂಡಿಯನ್ ಸಿಟಿಸನ್ಗಳಿಗೆ Aadhar card ಮುಖ್ಯವಾಗಿರುವಂಥ ಡಾಕ್ಯುಮೆಂಟ್ ಅಲ್ಲ, ಇದನ್ನು ನಾವು ಇನ್ನು ಮುಂದಕ್ಕೆ ಕನ್ಸಿಡರ್ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಸ್ಟೇಟ್ಮೆಂಟು ಜೊತೆಗೆ ನೋಟಿಸು ಎರಡೂ ಸಹ ಕೊಟ್ಟಿದ್ದಾರೆ. ಹಾಗಾದರೆ ಇಷ್ಟು ವರ್ಷ Aadhar card ಇದ್ದರೆ ಇಂಡಿಯನ್ ಸಿಟಿಸನ್ಗೆ ಸಾಕು ಸಾಕು ಅಂತ ಹೇಳ್ತಾ ಇದ್ದಿದ್ದವ್ರಿಗೆಲ್ಲ ಇವಾಗ ಶಾಕ್. ಯಾಕಂದರೆ ಇನ್ನು ಮುಂದೆ Aadhar card ನಮ್ಮ ನಾವು ನ್ಯಾಷನಲ್ ಸಿಟಿಸನ್ ಅಂತ ಹೇಳೋದಕ್ಕೆ Aadhar card ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಅಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾದರೆ ಯಾವ ಡಾಕ್ಯುಮೆಂಟ್ಸ್ ಇವಾಗ ನಮಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಆಗುತ್ತೆ? pan card ಆಗಲ್ಲ, Aadhar card ಆಗಲ್ಲ, ಮತ್ತು ಏನು ಮಾಡಬೇಕು? ಇಂಪಾರ್ಟೆಂಟ್ ವಿಚಾರ. ಫಸ್ಟ್ ನಾವು ಇಂಡಿಯನ್ ಸಿಟಿಸನ್ ಅಂತ ಹೇಳೋದಕ್ಕೆ ಫಸ್ಟ್ ಬೇಕಾಗಿರುವಂಥದ್ದು passport. So first biggest strongest document passport. Passport ಪ್ರತಿಯೊಬ್ಬರು ಸಿಟಿಸನ್ ಹತ್ರನೂ ಇರಬೇಕಾಗತ್ತೆ. ನೀವು ಟ್ರಾವೆಲೇ ಮಾಡಬೇಕು ಪಾಸ್ಪೋರ್ಟ್ ಇಟ್ಕೊಂಡು, ನಾನು ದೇಶ ದೇಶ ಸುತ್ತಬೇಕು ಅನ್ನೋದಲ್ಲ, ಡಾಕ್ಯುಮೆಂಟ್ಸ್ ಅಷ್ಟೇ ಅದು. ನೀವು ತಿರುಗ್ರಿ ತಿರುಗದೆ ಇರಲಿ, but passport is the head of the citizen, Indian citizen document ಅಂತ ಹೇಳ್ಬೋದು. ಪಾಸ್ಪೋರ್ಟ್ ಮಾಡಿಸ್ಕೋಬೇಕಾಗತ್ತೆ. 3,000 ರೂಪಾಯಿ ಜನರಲ್ ಕ್ಯೂ ಅಲ್ಲಿ ಹೋದರೆ, ತತ್ಕಾಲಾಗ ಹೋದರೆ ಒಂದು ಅಲ್ಲ ಸಾರಿ ಜನರಲ್ ಕ್ಯೂಗೆ ಹೋದರೆ 1,500, ತತ್ಕಾಲ್ಗೆ ಹೋದರೆ 3,000 ರೂಪಾಯಿ ಚಾರ್ಜ್ ಮಾಡ್ತಾರೆ ಫಾಸ್ಟಾಗಿ ಪ್ರೊಸೆಸ್ ಆಗೋಕ್ಕೆ. ಇದಕ್ಕೆ ಬೇಕಾಗಿರೋ supporting documents SSLC marks card compulsory ಇರಬೇಕು. ಇದನ್ನು ಏನಾಗಿದೆ ಅಂದರೆ ತುಂಬ ಜನದ ಹತ್ರ, ಅಂದರೆ ಇವಾಗಿನ ಯೂತ್ಸ್ಗಳ ಹತ್ರ ಇದೆ, ಹಳೇ ಕಾಲದವ್ರ ಹತ್ರ ಪಾಸ್ಪೋರ್ಟ್ ಮಾಡಿಸೋದಕ್ಕೆ SSLCದು ಮಾರ್ಕ್ಸ್ ಕಾರ್ಡ್ ಇಲ್ಲ, PUC marks card ಇಲ್ಲ. ಇಲ್ಲ ಅಂತ ಹೇಳಿದ್ರೆ ಅವ್ರು ಅಷ್ಟೊಂದು ಓದಿರಲ್ಲ. ಸೊ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಅವಾಗ ಏನು ಮಾಡಬೇಕು, ನೀವು ಹೋಗಿ ಕೋರ್ಟಿಗೆ ಹೋಗಬೇಕಾಗತ್ತೆ, ಈ ಥರ ಮಿಸ್ ಆಗಿದೆ ಅಂತ ಹೇಳಿ ಅಲ್ಲೊಂದು ಅಕ್ನಾಲಜ್ಮೆಂಟ್ ತೊಗೊಬರ್ಬೇಕಾಗತ್ತೆ. ಅದನ್ನು ನೀವು ಆಮೇಲೆ ಪಾಸ್ಪೋರ್ಟಿಗೆ ಅಪ್ಲೈ ಮಾಡ್ಬೋದು, ಆಗೋದೇ ಇಲ್ಲ ಅಂತಲ್ಲ, ದಾರಿಗಳಿದ್ದಾವೆ. ಬಟ್ ಫಸ್ಟು ಹೆಡ್ ಡಾಕ್ಯುಮೆಂಟ್ ಬಂದು ನಿಮಗೆ ಪಾಸ್ಪೋರ್ಟ್ ಬರುತ್ತೆ. ಬಟ್ ಇವಾಗ ಸರ್ಕಾರದವರು ಒಂದಷ್ಟು ರೂಲ್ಸ್ಗಳನ್ನ ಚೇಂಜ್ ಮಾಡಿದ್ದಾರೆ. ಇನ್ನು ಮುಂದೆ ಪ್ರಮುಖವಾಗಿರುವಂಥ ದಾಖಲೆಗಳು ಯಾವ್ಯಾವುದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದು ಡೆಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಪ್ಡೇಟ್ ಆಗಿರುವಂಥದ್ದು. ಅಂದರೆ ಆಲ್ಮೋಸ್ಟ್ ಎಲ್ಲದಕ್ಕೂ ಇದು ಅನ್ವಯಿಸುತ್ತೆ, ಇದೊಂದೇ ಅಲ್ಲ.
ಏನಕ್ಕೆ ಈ ರೂಲ್ಸ್ನ ಫಸ್ಟ್ ತಂದಿದ್ದಾರೆ ಅಂತ ಹೇಳ್ತೀನಿ. ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಓಕೆನಾ? ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ Aadhar card ಫೇಕ್ ಮಾಡ್ತಾರೆ, pan card ಫೇಕ್ ಮಾಡ್ತಾರೆ, ration card ಫೇಕ್ ಮಾಡ್ತಾರೆ. ಪಾಸ್ಪೋರ್ಟ್ನ ಫೇಕ್ ಮಾಡೋಕ್ಕಾಗಲ್ಲ. ಎಲ್ಲನೂ ಫೇಕ್ ಮಾಡಿದ್ರು ಪಾಸ್ಪೋರ್ಟ್ ಫೇಕ್ ಮಾಡೋಕ್ಕಾಗಲ್ಲ. ಪಾಸ್ಪೋರ್ಟ್ ಏನಾದರೂ ಒಂದೇ ಒಂದು ಪೇಜ್ ಅರ್ಧೋದ್ರೂ ನಿಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೆ. ಪಾಸ್ಪೋರ್ಟ್ ಅಷ್ಟು ಸ್ಟ್ರಿಕ್ಟ್ ರೂಲ್ಸ್ ಇದೆ. Aadhar card ಬೇಕು ಬೇಕಾದವ್ರು ಫೇಕ್ ಫೇಕ್ ಮಾಡ್ಕೋತಾರೆ. ನೋಡಿದ್ದೀರಾ, ಟ್ರಾಲ್ ಪೇಜಸ್ಸಲ್ಲೆಲ್ಲ ನಾಯಿಗೂ ಮಾಡ್ತಾರೆ, ಬೆಕ್ಕಿಗೂ ಮಾಡ್ತಾರೆ Aadhar card. ಆಮೇಲೆ ಫಾರಿನವ್ರಿಗೆಲ್ಲ Aadhar card ಮಾಡೋದು. ಈ ಥರ ಫೇಕ್ ಡಾಕ್ಯುಮೆಂಟ್ಸ್ಗಳು ಜಾಸ್ತಿ ಆಗ್ತಾದೆ ಅನ್ನೋ ಉದ್ದೇಶದಿಂದ ಇದನ್ನು ಇವಾಗ ನಿರ್ಬಂಧ ಮಾಡಿರುವಂಥದ್ದು. ಹಂಗಂತ ವ್ಯಾಲಿಡೇ ಇಲ್ಲ ಅಂತಲ್ಲ, ವ್ಯಾಲಿಡ್ ಇದೆ, ಬಟ್ ಮೇನ್ ಡಾಕ್ಯುಮೆಂಟ್ ಅಲ್ಲ ಅಂತ ಕನ್ಸಿಡರ್ ಮಾಡ್ತಾ ಇರೋದು ಅಷ್ಟೇ ಇವಾಗ ಇದನ್ನು. ಇವಾಗ ನಮಗೆ ಏನೇನೇನ ಒರ್ಜಿನಲ್ ನಮ್ಮ ಇಂಡಿಯನ್ ಸಿಟಿಸನ್ಗೆ ಏನೇನು ಡಾಕ್ಯುಮೆಂಟ್ಸ್ನ ಪಕ್ಕಾ ನಾವು ಯೂಸ್ ಮಾಡ್ಬೋದು ಅಂತ ಹೇಳಿ ಒಂದು ಲಿಸ್ಟ್ನ ಹೇಳಿದ್ದಾರೆ. ಈ ಲಿಸ್ಟಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇದೆ ಅಂತ ನಿಮಗೆ ನಾನು ಇವಾಗ ತಿಳಿಸ್ಕೊಡ್ತೀನಿ. ಈಗ ಯಾವುದು ಆ ಡಾಕ್ಯುಮೆಂಟು ಅಂತ ಅಂದರೆ ಎರಡೇ ಡಾಕ್ಯುಮೆಂಟ್ನ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಏನೇನು ಅಂತ ಹೇಳಿದ್ರೆ, ನಾನು ಹೇಳ್ದೆ ನಿಮಗೆ ಆಲ್ರೆಡಿ, ಪಾಸ್ಪೋರ್ಟು ಬಹಳ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಂತ ಹೇಳಿ. ಪಾಸ್ಪೋರ್ಟು ಜೊತೆಗೆ ವೋಟರ್ ID. ಇವಾಗ ಇಡೀ ನಮ್ಮ ಭಾರತದಲ್ಲಿ ಇದೆರಡೇ ಡಾಕ್ಯುಮೆಂಟು ನಾವು ಇಂಡಿಯನ್ ಸಿಟಿಸನ್ ಅಂತ ಹೇಳೋದಕ್ಕೆ ಕನ್ಸಿಡರ್ ಮಾಡ್ತಾ ಇರುವಂಥದ್ದು. ಒಂದು ಪಾಸ್ಪೋರ್ಟ್, ಒಂದು ವೋಟರ್ ID. Voter ID ಅಂತೂ ಕಂಪಲ್ಸರಿ. 18 ವರ್ಷ ಆದಮೇಲೆ ನೀವು ಅಪ್ಲಿಕೇಶನ್ ಹಾಕಿ ಹಾಕ್ತೀರಾ. ವೋಟಿಂಗ್ ರೈಟ್ಸ್ ಬೇಕಲ್ಲ ನಿಮಗೆ. ವೋಟಿಂಗ್ ರೈಟ್ಸ್ ಇದೆ ಅಂತ ಹೇಳಿದ್ರೆ ನೀವು ಇಂಡಿಯನ್ ನ್ಯಾಷನಾಲಿಟಿನ, ಇಂಡಿಯನ್ ಸಿಟಿಸನ್ ತಾನೇ ನೀವು. ಯಾಕಂದರೆ ಅದು ಕೂಡ ಏನು ಫೇಕ್ ಮಾಡೋಕ್ಕಾಗಲ್ಲ. ಪಾಸ್ಪೋರ್ಟಲ್ಲಿ ಏನು ಫೇಕ್ ಮಾಡೋಕ್ಕಾಗಲ್ಲ. ಪಾಸ್ಪೋರ್ಟಲ್ಲಿ ಫೇಕ್ ಮಾಡಿದ್ರೆ ಜೈಲ್ ಗ್ಯಾರಂಟಿ. ನೀವು ವೋಟರ್ ಐಡಿಯಲ್ಲಿ ಬೇಕಾದರೆ ಮಾಡಿಬಿಡ್ಬೋದು, ಬಟ್ ಪಾಸ್ಪೋರ್ಟಲ್ಲಿ ಮಾತ್ರ ನೀವೇನೂ ಮಾಡೋದಕ್ಕಾಗೋದಿಲ್ಲ. ಸೊ ತುಂಬ ಸ್ಟ್ರಿಕ್ಟ್ ಆ್ಯಂಡ್ ಪವರ್ಫುಲ್ ಡಾಕ್ಯುಮೆಂಟ್ ಇದು. ಸೊ ಇವಾಗ ನಮ್ಮ ಇಂಡಿಯಾದಲ್ಲಿ ವೋಟರ್ ID ಮತ್ತು ಪಾಸ್ಪೋರ್ಟ್ ಬಿಟ್ಟರೆ ಇನ್ಯಾವುದೂ ಇಂಡಿಯನ್ ಸಿಟಿಸನ್ ಅಂತ ಹೇಳಿ ಕನ್ಸಿಡರ್ ಮಾಡೋದಕ್ಕೆ ಸರ್ಕಾರ ಒಪ್ಪೋದಿಲ್ಲ. ಇದೆಲ್ಲ ಏನಕ್ಕಾಗಿರೋದು? ಇವಾಗ ಆಗಿರುವಂಥ ವಿಚಾರಗಳು, ಇಲ್ಲಿಗಲ್ ಆಗಿ ಇಮಿಗ್ರೇಷನ್ಸ್ ಆಗ್ತಾ ಇರ್ತಾರೆ, ಇಲ್ಲಿಗಲ್ ಆಗಿ ಬಾರ್ಡರ್ ಒಳಗಡೆ ಬರ್ತಾರೆ. ಇವಾಗ ಆಗ್ತಾ ಇರುವಂಥ ಕೆಲವೊಂದಷ್ಟು ತೊಂದರೆಗಳಾಗಿರ್ಬೋದು, ಅಟ್ಯಾಕ್ಗಳಾಗಿರ್ಬೋದು, ಇದೆಲ್ಲದಕ್ಕೂ ಫೇಕ್ ಡಾಕ್ಯುಮೆಂಟ್ಸ್ ಇದ್ರೇ ಇವರು ಒಳಗೆ ಬಂದಿರೋದು. ಫೇಕ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಇಲ್ಲಿ ಇಂಡಿಯನ್ ಸಿಟಿಸನ್ ಥರ ನಾಟಕಗಳನ್ನ ಮಾಡಿ ಇವಾಗ ಈ ಥರ ಒಂದಷ್ಟು ಕ್ರಿಮಿನಲ್ ಕೇಸಸ್ಗಳನ್ನ ಮಾಡಿರುವಂಥದ್ದು. ಹಾಗಾಗಿ ಪಾಸ್ಪೋರ್ಟ್ ಮತ್ತು ವೋಟರ್ ID ಎರಡೇನೆ ಇವಾಗ ಲೀಗಲ್ ಡಾಕ್ಯುಮೆಂಟ್ ಇಂಡಿಯನ್ ಸಿಟಿಸನ್ ಅಂತ ತೋರ್ಸೋದಿಕ್ಕೆ. ಸೊ Aadhar card ಇಟ್ಕೊಳ್ಳಿ, ಅದೇನು 0% ವ್ಯಾಲ್ಯೂ ಅಂತ ಅಲ್ಲ, ಬಟ್ ಹೆಡ್ ಪಾಸ್ಪೋರ್ಟ್ ಮತ್ತು ವೋಟರ್ ID. ಅದಾದಮೇಲೆ ನೀವು Aadhar card ಯೂಸ್ ಮಾಡ್ಬೋದು. ಮಾಡೋಕ್ಕೆ ಏನಲ್ಲ, ಹಂಗೆ ಮಾಡಬೇಡಿ ಅಂತ ಯಾರೂ ಹೇಳ್ತಿಲ್ಲ. ಇವಾಗ ನೀವು ಏರ್ಪೋರ್ಟ್ ಎಂಟ್ರಿ ಆಗಬೇಕಾದ್ರೂ ಡೊಮೆಸ್ಟಿಕಲಿ, ಇಂಟರ್ನ್ಯಾಷನಲ್ ಹೋಗ್ಬೇಕಾದ್ರೆ ಪಾಸ್ಪೋರ್ಟ್ ತೋರಿಸ್ತೀರಾ, ಡೊಮೆಸ್ಟಿಕ್ ಎಂಟ್ರಿ ಆಗಬೇಕಾದ್ರೆ ಆಧಾರ್ ಕಾರ್ಡೇ ತೋರಿಸ್ಬೇಕು ನೀವು. ಸೊ ತುಂಬ ಓವರ್ ಥಿಂಕ್ ಮಾಡೋಕೆ ಹೋಗಬೇಡಿ. ಬಟ್ ಇವಾಗ ರೂಲ್ಸ್ ಬಂದಿರೋದು ಇದೇ ಥರ. ಪಾಸ್ಪೋರ್ಟ್ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಪಾಸ್ಪೋರ್ಟ್ ಅಪ್ಲೈ ಮಾಡಿ. ಅದು ಇವತ್ತಲ್ಲ ನಾಳೆ ನಿಮಗೆ ಬೇಕಾಗುತ್ತೆ. ಇವತ್ತಲ್ಲ ನಾಳೆ ಪಾಸ್ಪೋರ್ಟಿಂದ ತುಂಬಾ ಪ್ರಯೋಜನ ಇದೆ. ಟ್ರಾವೆಲ್ಲೇ ಮಾಡಬೇಕು, ಊರು ಸುತ್ತಬೇಕು ಅನ್ನೋರು ಪಾಸ್ಪೋರ್ಟ್ ಮಾಡಿಸ್ಕೋಬೇಕು ಅನ್ನೋದಲ್ಲ. ಅದಕ್ಕೆ ಹೇಳ್ತಿರೋದು ನಾನು, ಡಾಕ್ಯುಮೆಂಟ್ ಅನ್ನೋದು ಬೇಕಾಗುತ್ತೆ. ಇವಾಗ ನಾನು APL, BPL, BPL card, APL card ಎಷ್ಟು ಜನ ಮಾಡಿಸ್ಕೊಂತಾರೆ? ಏನು ತಗೊಳ್ಳಲ್ಲ, ಡಾಕ್ಯುಮೆಂಟ್ ಅಂತ ಹೇಳಿ ಮಾಡಿಸಿಟ್ಟಿರ್ತಾರೆ ಅಷ್ಟೇನೆ.
ಸೊ ಅದೇ ಥರ ಪಾಸ್ಪೋರ್ಟು ಅಷ್ಟೇ, ಅದಕ್ಕೆ ವ್ಯಾಲಿಡಿಟಿ 10 ವರ್ಷ 12 ವರ್ಷ ಇರುತ್ತೆ. ರಿನ್ಯೂವಲ್ ಮಾಡಿಸ್ಕೊಳ್ಳೋಕೆ ತುಂಬ ಟೈಮ್ ಇರುತ್ತೆ. ಮಾಡಿಸಿಟ್ಕೊಳ್ಳಿ ಪಾಸ್ಪೋರ್ಟ್ನ. ವೋಟರ್ ID 18 ವರ್ಷ ಆದಮೇಲೆ ಅಪ್ಲಿಕೇಶನ್ ಹಾಕಿ ಹಾಕ್ತೀರಾ. ನೀವು ಯಾವ್ದಕ್ಕೆ ಹಾಕಿಲ್ಲ ಅಂದ್ರೆ ವೋಟರ್ ಐಡಿಗೆ ಮಾತ್ರ ಹಾಕಿ ಹಾಕ್ತೀರಾ, ಯಾಕಂದರೆ ವೋಟಿಂಗ್ ರೈಟ್ಸ್ ಬೇಕು ಅಂತ ಹೇಳಿ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಹೊಸ ರೂಲ್ಸ್ಗಳು ಬರ್ತಾ ಇದ್ದಾವೆ, ಹೊಸ ಪಾಲಿಸಿಗಳು ಬರ್ತಾ ಇದ್ದಾವೆ. ಇದೇ ತಕ್ಕನಾಗೆ ನಾವು ಅಪ್ಡೇಟ್ ಆಗಬೇಕಾಗುತ್ತೆ. ಈ ವಿಡಿಯೋನ ಜನರಿಗೆ ಆದಷ್ಟು ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ ಹೊಸ ರೂಲ್ಸ್ಗಳು ಬರ್ತಾ ಇದ್ದಾವೆ ಅಂತ ಹೇಳಿ. ಸೊ ಇದಾಗಿತ್ತು ಹೊಸ ವಿಚಾರದ ಬಗ್ಗೆ ಒಂದು ಮಾಹಿತಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.